ಹಾಯ್ ಫ್ರೆಂಡ್ಸ್, ಇವತ್ತಿನ ಅದ್ಭುತ ವಿಡಿಯೋಗೆ ನಿಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಫ್ರೆಂಡ್ಸ್, ಸೋಮವಾರ ರಾತ್ರಿ ಏಳರಿಂದ ಹತ್ತು ಐವತ್ತೈದರವರೆಗೆ ಒಂದು ಸಣ್ಣ ಬೆಲ್ಲದ ತುಂಡಿನಿಂದ ಹೀಗೆ ಮಾಡಿದರೆ ದರಿದ್ರವು ಹೋಗಿ ಹಣವು ಪ್ರವಾಹದಂತೆ ಹರಿಯುತ್ತದೆ. ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ತಿಥಿ, ವಾರ, ನಕ್ಷತ್ರಗಳಿಗೆ ನೀಡುವ ಪ್ರಾಮುಖ್ಯತೆ ಅಷ್ಟಿಷ್ಟಲ್ಲ. ಅದರಲ್ಲಿಯೂ ಪಂಚಮ ತಿಥಿ ಎಂದರೆ ಅದು ಸಾಕ್ಷಾತ್ lakshmidevi ಮತ್ತು ನಾಗದೇವತೆಗಳಿಗೆ ಅತ್ಯಂತ ಪ್ರಿಯವಾದ ದಿನ. panchami ಎಂದರೆ ಐದು ಸಂಖ್ಯೆಯ ಸಂಕೇತ. ನಮ್ಮ ಶರೀರವು ಪಂಚಭೂತಗಳಿಂದ ನಿರ್ಮಿತವಾಗಿದೆ. ಈ ಪ್ರಪಂಚವು ಪಂಚಭೂತಗಳ ಸಾಕ್ಷಿಯಾಗಿ ನಡೆಯುತ್ತದೆ. ಅಂತಹ ಪಂಚಮ ತಿಥಿಯಂದು ನಾವು ಮಾಡುವ ಯಾವುದೇ ಸಣ್ಣ ದೈವ ಕಾರ್ಯವಾದರೂ ಅದು ಐದು ಪಟ್ಟು ಹೆಚ್ಚು ಫಲಿತಾಂಶಗಳನ್ನು ನೀಡುತ್ತದೆ. ನಾಳೆ ಬರಲಿರುವ ಈ ಪವಿತ್ರ ಪಂಚಮಿಗಳು ನಿಮ್ಮ ದರಿದ್ರವನ್ನು ಓಡಿಸಿ ಅಷ್ಟೈಶ್ವರ್ಯಗಳನ್ನು ನಿಮ್ಮ ಮನೆಯ ಮುಂದೆ ನಿಲ್ಲಿಸಲಿವೆ. ಈ ಪರಿಹಾರದಲ್ಲಿ ಪ್ರಮುಖವಾದ ಪದಾರ್ಥ ಬೆಲ್ಲ. ಬೆಲ್ಲ ಎಂದರೆ ಕೇವಲ ಸಿಹಿಯನ್ನು ನೀಡುವ ಪದಾರ್ಥ ಮಾತ್ರವಲ್ಲ, ಅದು ಸಾಕ್ಷಾತ್ ಮಂಗಳಕರವಾದ mahalakshmi ಯ ಸ್ವರೂಪ. ಕಬ್ಬಿನ ಜಲ್ಲೆಯಿಂದ ರಸವನ್ನು ತೆಗೆದು ಅದನ್ನು ಬೆಂಕಿಯ ಮೇಲೆ ಕುದಿಸಿ ಶುದ್ಧೀಕರಿಸಿ ಬೆಲ್ಲವನ್ನು ತಯಾರು ಮಾಡುತ್ತಾರೆ. ಅಂದರೆ ಬೆಲ್ಲದ ತಯಾರಿಕೆಯಲ್ಲಿಯೇ ಪೃಥ್ವಿ ತತ್ವ, ಅಗ್ನಿತತ್ವ ಮತ್ತು ಜಲತತ್ವಗಳು ಮಿಳಿತವಾಗಿವೆ. lakshmidevi ಗೆ ಸಿಹಿ ಎಂದರೆ ತುಂಬಾ ಇಷ್ಟ. ಅದಕ್ಕೆ ಯಾವುದೇ ಪೂಜೆ ಮಾಡಿದರೂ ನಾವು ಬೆಲ್ಲವನ್ನು ನೈವೇದ್ಯವಾಗಿ ಇಡುತ್ತೇವೆ. ಬೆಲ್ಲದ ಮಹತ್ವದ ಬಗ್ಗೆ ಎಷ್ಟೇ ಹೇಳಿದರೂ ಕಡಿಮೆಯೇ. ಅದು ಸೂರ್ಯ ಭಗವಾನನಿಗೂ ಕೂಡ ಪ್ರಿಯವಾದದ್ದು. ಬೆಲ್ಲ ಎಲ್ಲೆಲ್ಲಿ ಇರುತ್ತದೋ ಅಲ್ಲಿ ಸಾತ್ವಿಕ ಶಕ್ತಿ ಇರುತ್ತದೆ. ಸಕ್ಕರೆಗಿಂತ ಬೆಲ್ಲ ಯಾಕೆ ಶ್ರೇಷ್ಠವೆಂದರೆ ಸಕ್ಕರೆಯನ್ನು ರಾಸಾಯನಿಕಗಳಿಂದ ಶುದ್ಧೀಕರಿಸಲಾಗುತ್ತದೆ. ಆದರೆ ಬೆಲ್ಲ ಪ್ರಕೃತಿ ದತ್ತವಾಗಿ ಲಭಿಸುವ ಸ್ವಚ್ಛವಾದ ಶಕ್ತಿಯ ರೂಪ. ಅದಕ್ಕೆ ಈ ಪರಿಹಾರದಲ್ಲಿ ಬೆಲ್ಲವನ್ನು ಪ್ರಧಾನವಾಗಿ ಬಳಸುತ್ತಿದ್ದೇವೆ. lakshmidevi ಗೆ ಬೆಲ್ಲ ಎಂದರೆ ಏಕೆ ಅಷ್ಟು ಇಷ್ಟವೆಂದರೆ ಅದು ಭೂಮಿಯಿಂದ ಹುಟ್ಟಿದ ಸಿಹಿ. ಭೂಮಿಯನ್ನು ನಾವು ಭೂಲಕ್ಷ್ಮಿಯಾಗಿ ಆರಾಧಿಸುತ್ತೇವೆ. ಆ ತಾಯಿ ಪ್ರಸಾದಿಸಿದ ಅಮೃತವೇ ಈ ಬೆಲ್ಲ. ಹಾಗಾದರೆ ಪಂಚಮ ತಿಥಿಯಂದು ಬೆಲ್ಲದೊಂದಿಗೆ ಏನು ಮಾಡಬೇಕು ಎನ್ನುವ ವಿಷಯವನ್ನು ಈಗ ಈ ವಿಡಿಯೋದಲ್ಲಿ ವಿವರವಾಗಿ ತಿಳಿದುಕೊಳ್ಳೋಣ. ಫ್ರೆಂಡ್ಸ್, ಮೊದಲು ಶ್ರೀ ಮಾತೆ ನಮಃ ಎಂದು ಕಮೆಂಟ್ ಮಾಡಿ, ಹಾಗೆಯೇ ವಿಡಿಯೋಗೊಂದು ಲೈಕ್ ನೀಡಿ. ಇನ್ನು ಈ ಪರಿಹಾರಕ್ಕೆ ಬರುವುದಾದರೆ ಸೋಮವಾರ ರಾತ್ರಿ ಏಳು ಗಂಟೆಯಿಂದ ಹತ್ತು ಐವತ್ತೈದು ನಿಮಿಷಗಳ ಮಧ್ಯದ ಸಮಯ ಅತ್ಯಂತ ಶಕ್ತಿಶಾಲಿ ಮುಹೂರ್ತ. ಈ ಸಮಯದಲ್ಲಿ ಆಕಾಶದಲ್ಲಿ ಗ್ರಹಗಳ ಸ್ಥಿತಿ ಅನುಕೂಲಕರವಾಗಿರುತ್ತದೆ. ಈ ಸಮಯದಲ್ಲಿ ನೀವು ಒಂದು ಸಣ್ಣ ಬೆಲ್ಲದ ತುಂಡನ್ನು ತೆಗೆದುಕೊಳ್ಳಬೇಕು. ಆ ಬೆಲ್ಲದ ತುಂಡು ಗಾಢ ಬಣ್ಣದಲ್ಲಿದ್ದರೆ ತುಂಬಾ ಶ್ರೇಷ್ಠ. ನಂತರ ಒಂದು ಹಳದಿ ಬಣ್ಣದ ವಸ್ತುವನ್ನು ತೆಗೆದುಕೊಳ್ಳಿ. ಹಳದಿ ಬಣ್ಣ ಎಂದರೆ ಮಂಗಳಕರ. ಅದು ಗುರು ಗ್ರಹಕ್ಕೆ ಮತ್ತು lakshmidevi ಗೆ ಸಂಕೇತ. ಈ ಹಳದಿ ವಸ್ತ್ರದಲ್ಲಿ ಆ ಬೆಲ್ಲದ ತುಂಡನ್ನು ಇರಿಸಿದಾಗ ಅದು ನಿಮ್ಮ ಮನೆಯಲ್ಲಿರುವ ಆರ್ಥಿಕ ಅಡೆತಡೆಗಳನ್ನು ನಿವಾರಿಸಲು ಸಿದ್ಧವಾಗುತ್ತದೆ. ಅದರೊಂದಿಗೆ ನೀವು ಸ್ವಲ್ಪ ಕಲ್ಲುಪ್ಪನ್ನು ಕೂಡ ಸೇರಿಸಬೇಕು. ಉಪ್ಪು ಎಂದರೆ ಸಮುದ್ರ ರಾಜ ಮಗಳಾದ lakshmidevi ಗೆ ಸಹೋದರನ ಸಮಾನ.
ಸಮುದ್ರ ಮಥನದಿಂದ lakshmidevi ಉದ್ಭವಿಸಿದಾಗ ಅವಳ ಜೊತೆಯೇ ಉಪ್ಪು ಕೂಡ ಹುಟ್ಟಿತು. ಅದಕ್ಕಾಗಿಯೇ ಉಪ್ಪು ಇರುವ ಕಡೆ lakshmi ಇರುತ್ತಾಳೆ ಎಂದು ಹಿರಿಯರು ಹೇಳುತ್ತಾರೆ. ಕಲ್ಲುಪ್ಪಿಗೆ ಇರುವ ಇನ್ನೊಂದು ವಿಶೇಷತೆ ಏನೆಂದರೆ ಅದು ಮನೆಯಲ್ಲಿರುವ ಪ್ರತಿಕೂಲ ಶಕ್ತಿಯನ್ನು ಅಂದರೆ ನೆಗೆಟಿವ್ ಎನರ್ಜಿಯನ್ನು ಸಂಪೂರ್ಣವಾಗಿ ಎಳೆದುಕೊಳ್ಳುತ್ತದೆ. ನಿಮ್ಮ ಮನೆಯಲ್ಲಿರುವ ದೃಷ್ಟಿದೋಷ, ದರಿದ್ರ, ಆರ್ಥಿಕ ಸಮಸ್ಯೆಗಳೆಲ್ಲವನ್ನೂ ಆ ಉಪ್ಪು ಗ್ರಹಿಸುತ್ತದೆ. ಅದರ ಮೇಲೆ ಕೆಲವು ಧನಿಯಾ ಬೀಜಗಳನ್ನು ಆ ವಸ್ತ್ರದಲ್ಲಿ ಹಾಕಬೇಕು. ಧನಿಯಾವನ್ನು ಸಂಸ್ಕೃತದಲ್ಲಿ ಧಾನ್ಯ ಎನ್ನುತ್ತಾರೆ. ಅಂದರೆ ಧಾನ್ಯವನ್ನು ಧನವನ್ನು ನೀಡುತ್ತದೆ ಎಂದರ್ಥ. ಧನಿಯಾ ರಾಶಿಯನ್ನು ಧನಕ್ಕೆ ಸಂಕೇತವಾಗಿ ಭಾವಿಸುತ್ತಿದ್ದರು. ಧನಿಯಾ ಹೇಗೆ ಭೂಮಿಯಲ್ಲಿ ಹಾಕಿದ ತಕ್ಷಣ ಬೇಗನೆ ಮೊಳಕೆ ಒಡೆದು ವೃದ್ಧಿಯಾಗುತ್ತದೆಯೋ ನಿಮ್ಮ ಧನವೂ ಕೂಡ ಹಾಗೆಯೇ ವೃದ್ಧಿಯಾಗುತ್ತದೆ. ಕೊನೆಯದಾಗಿ ಸ್ವಲ್ಪ ಅರಿಶಿಣ ಮತ್ತು ಕುಂಕುಮವನ್ನು ಅದರಲ್ಲಿ ಹಾಕಿ. ಅರಿಶಿಣ ಕುಂಕುಮ ಇಲ್ಲದೆ lakshmidevi ಇರುವುದಿಲ್ಲ. ಈ ಐದು ವಸ್ತುಗಳ ಸಂಯೋಜನೆ ಒಂದು ಅದ್ಭುತವಾದ ಧನಾಕರ್ಷಣ ಯಂತ್ರದಂತೆ ಬದಲಾಗುತ್ತದೆ. ಇವೆಲ್ಲವನ್ನು ಆ ಹಳದಿ ವಸ್ತ್ರದಲ್ಲಿ ಇಟ್ಟು ಒಂದು ಸಣ್ಣ ಗಂಟಿನಂತೆ ಕಟ್ಟಿರಿ. ಆ ಗಂಟನ್ನು ಕಟ್ಟುವಾಗ ನಿಮ್ಮ ಮನಸ್ಸಿನಲ್ಲಿರುವ ಕೋರಿಕೆಗಳನ್ನು ಮತ್ತು ಕಷ್ಟಗಳನ್ನು lakshmidevi ಗೆ ಹೇಳಿಕೊಳ್ಳಿ. ಅಮ್ಮ, ನನ್ನ ಮನೆಯಲ್ಲಿರುವ ಈ ದರಿದ್ರವನ್ನು, ಸಾಲದ ಬಾಧೆಯನ್ನು, ಆರ್ಥಿಕ ಸಮಸ್ಯೆಗಳನ್ನು ಈ ಗಂಟಿನಲ್ಲಿ ಬಂಧಿಸಿ ಹೊರಗೆ ಕಳುಹಿಸು ಎಂದು ಬೇಡಿಕೊಳ್ಳಿ. ಆನಂತರ ಆ ಗಂಟನ್ನು ನಿಮ್ಮ ಮನೆಯಲ್ಲಿ ಯಾರಿಗೂ ಕಾಣದಂತಹ ಒಂದು ಮೂಲೆಯಲ್ಲಿ ಇಡಬೇಕು. ಅದು ನಿಮ್ಮ ಪೂಜಾ ಕೋಣೆಯಲ್ಲಿ ಇದ್ದರೂ ಪರವಾಗಿಲ್ಲ, ಅಥವಾ ನಿಮ್ಮ ಬೀರುವಿನ ಪಕ್ಕದಲ್ಲಿ ಯಾರು ನೋಡದ ಜಾಗದಲ್ಲಿ ಇದ್ದರೂ ಪರವಾಗಿಲ್ಲ. ರಾತ್ರಿ ಇಡೀ ಆ ಗಂಟು ನಿಮ್ಮ ಮನೆಯಲ್ಲಿಯೇ ಇರಬೇಕು. ರಾತ್ರಿಯ ಸಮಯದಲ್ಲಿ ಆ ಗಂಟಿನಲ್ಲಿರುವ ಪದಾರ್ಥಗಳು ನಿಮ್ಮ ಮನೆಯ ಪರಿಸರದಲ್ಲಿರುವ ನೆಗೆಟಿವ್ ಎನರ್ಜಿಗಳನ್ನು ಸ್ವೀಕರಿಸುತ್ತವೆ. ಮುಖ್ಯವಾಗಿ ಬೆಲ್ಲವು ಆ ಸಿಹಿಯ ಮೂಲಕ lakshmi ಕಳೆಯನ್ನು ಆಕರ್ಷಿಸಿದರೆ ಉಪ್ಪು ದರಿದ್ರವನ್ನು ಹೊರಗೆ ಎಳೆಯುತ್ತದೆ. ಮರುದಿನ ರಾತ್ರಿಯವರೆಗೂ ಆ ಗಂಟನ್ನು ಹಾಗೆಯೇ ಇಡಿ. ಮರುದಿನ ರಾತ್ರಿ ಕತ್ತಲಾದ ನಂತರ ಆ ಗಂಟನ್ನು ಜಾಗರೂಕತೆಯಿಂದ ತೆಗೆದುಕೊಂಡು ಹೋಗಿ ನಿಮ್ಮ ಮನೆಯ ಹತ್ತಿರವಿರುವ ಯಾವುದಾದರೂ ಪುರಾತನ ದೇವಸ್ಥಾನ ಅಥವಾ ಗುಡಿಯ ಗೋಡೆಯ ಹತ್ತಿರ ಯಾರೂ ತುಳಿಯದ ಜಾಗದಲ್ಲಿ ಒಂದು ಕಡೆ ಹಾಕಿ ಬರಬೇಕು. ಹಾಗೆ ಹಾಕಿದ ನಂತರ ನೀವು ಹಿಂತಿರುಗಿ ನೋಡದೆ ನೇರವಾಗಿ ಮನೆಗೆ ಬಂದು ಬಿಡಬೇಕು. ದಾರಿಯಲ್ಲಿ ಯಾರೊಂದಿಗೂ ಮಾತನಾಡಬಾರದು. ಮನೆಗೆ ಬಂದ ನಂತರ ಕೈಕಾಲು ತೊಳೆದುಕೊಂಡು ಮನೆಯೊಳಗೆ ಪ್ರವೇಶಿಸಬೇಕು. ಹೀಗೆ ಮಾಡುವುದರಿಂದ ನಿಮ್ಮ ಮನೆಯಲ್ಲಿರುವ ದರಿದ್ರವನ್ನೆಲ್ಲ ಆ ಗುಡಿಯ ಹತ್ತಿರ ಬಿಟ್ಟು ಬಂದಂತಾಗುತ್ತದೆ. ಹೀಗೆ ಪಂಚಮಿಯ ದಿನ ಬೆಲ್ಲದ ತುಂಡಿನ ಪರಿಹಾರ ಮಾಡಿದರೆ lakshmidevi ಯ ಅನುಗ್ರಹ ಉಕ್ಕಿ ಹರಿಯುತ್ತದೆ. ನಿಮ್ಮ ಜೀವನದಲ್ಲಿ ಹಣದ ಸಮಸ್ಯೆಗಳೇ ಇರುವುದಿಲ್ಲ. ಎಷ್ಟೇ ಸಂಪಾದಿಸಿದರೂ ಹಣ ಉಳಿಯುತ್ತಿಲ್ಲ ಎಂದು ಸಂಕಟ ಪಡುವವರಿಗೆ ಇದೊಂದು ದೊಡ್ಡ ಪರಿಹಾರ. ಸಾಲದ ಸುಳಿಯಲ್ಲಿ ಸಿಲುಕಿಕೊಂಡವರಿಗೆ ಈ ಪರಿಹಾರ ಮಾಡಿದ ಕೆಲವೇ ದಿನಗಳಲ್ಲಿ ಹೊರಬರುವ ದಾರಿಗಳು ಕಾಣಿಸುತ್ತವೆ. ಧನಲಾಭವಾಗುವುದಷ್ಟೇ ಅಲ್ಲದೆ ಅಷ್ಟೈಶ್ವರ್ಯಗಳು ನಿಮ್ಮ ಮನೆಯಲ್ಲಿ ನೆಲೆಯೂರುತ್ತವೆ. ನೀವು ಬೇಡ ಅಂದರೂ ಸರಿಯೇ ಹಣವು ಹೊಳೆಯಂತೆ ಹರಿಯುತ್ತದೆ. ವ್ಯಾಪಾರಸ್ಥರಿಗೆ ಅನಿರೀಕ್ಷಿತವಾಗಿ ಲಾಭಗಳು ಬರುತ್ತವೆ. ಉದ್ಯೋಗಸ್ಥರಿಗೆ ಬಡ್ಡಿ ದೊರೆಯುತ್ತದೆ. ಅಸಲು ಈ ಪರಿಹಾರದ ಹಿಂದಿರುವ ಅರ್ಥವೇನೆಂದರೆ ನಮ್ಮಲ್ಲಿರುವ ನಂಬಿಕೆಯನ್ನು ಪ್ರಕೃತಿ ಶಕ್ತಿಗಳೊಂದಿಗೆ ಅನುಸಂಧಾನ ಮಾಡುವುದು. panchami ತಿಥಿಗೆ ಇರುವ ಶಕ್ತಿ ಅಂಥದ್ದು. ಲಕ್ಷ್ಮೀದೇವಿಯು ಚಂಚಲವಾದವಳು ಎಂದು ಹೇಳುತ್ತಾರೆ. ಆದರೆ ಎಲ್ಲಿ ಭಕ್ತಿ, ಶುಚಿತ್ವ ಮತ್ತು ಇಂತಹ ಶಾಸ್ತ್ರೀಯ ಪರಿಹಾರಗಳು ಇರುತ್ತವೆಯೋ ಅಲ್ಲಿ ಆಕೆ ಸ್ಥಿರವಾಗಿರುತ್ತಾಳೆ. ಬೆಲ್ಲದ ತುಂಡು ಎಷ್ಟೇ ಚಿಕ್ಕದಾಗಿದ್ದರೂ ಅದು ನೀಡುವ ಫಲಿತಾಂಶ ಮಾತ್ರ ಬೆಟ್ಟದಷ್ಟಿರುತ್ತದೆ. ಈ ಪರಿಹಾರಕ್ಕೆ ನಿಮಗೆ ಯಾವುದೇ ಖರ್ಚಿಲ್ಲ. ಕೇವಲ ನಿಮ್ಮ ಸಮಯ ಮತ್ತು ನಿಮ್ಮ ನಂಬಿಕೆ ಮಾತ್ರ ಬಂಡವಾಳ. ಈ ಪರಿಹಾರ ಮಾಡಿದರೆ ಹಣವು ಪ್ರವಾಹದಂತೆ ಹರಿಯುತ್ತದೆ. ಅಂದರೆ ಅಪಾರವಾದ ಧನ ಸಂಪತ್ತು ಖಂಡಿತ ಬರುತ್ತದೆ. ಪ್ರವಾಹವನ್ನು ಹೇಗೆ ತಡೆಯಲು ಸಾಧ್ಯವಿಲ್ಲವೋ ಅದೇ ರೀತಿ ಅಪಾರವಾದ ಹಣವು ನಮ್ಮ ಬಳಿಗೆ ಬರುತ್ತದೆ. ಎಲ್ಲಿಂದಲೂ ಅನಿರೀಕ್ಷಿತ ಮಾರ್ಗಗಳ ಮೂಲಕ ಹಣವು ಬಂದು ಸೇರುತ್ತದೆ. ಲಾಟರಿ ಬಹುಮಾನಗಳು, ಪಿತ್ರಾರ್ಜಿತ ಆಸ್ತಿಗಳು, ಉಡುಗೊರೆಗಳು, ಬೋನಸ್ಗಳು, ಹೀಗೆ ವಿವಿಧ ರೂಪದಲ್ಲಿ ಧನವು ಬರುತ್ತದೆ. ಕೆಲವರಿಗೆ ವಿದೇಶಕ್ಕೆ ಹೋಗುವ ಅವಕಾಶಗಳು ಲಭಿಸುತ್ತವೆ. ಕೆಲವರಿಗೆ ದೊಡ್ಡ ಒಪ್ಪಂದಗಳು ಸಿಗುತ್ತವೆ. ಕೆಲವರಿಗೆ ವ್ಯಾಪಾರಗಳು ಚೆನ್ನಾಗಿ ವೃದ್ಧಿಯಾಗುತ್ತವೆ. ನಾವು ಮಾರಾಟ ಮಾಡಬೇಕೆಂದಿರುವ ಆಸ್ತಿಗೆ ಒಳ್ಳೆಯ ಬೆಲೆ ಸಿಗುತ್ತದೆ. ನಾವು ಖರೀದಿಸಬೇಕೆಂದಿರುವ ವಸ್ತುಗಳು ಕಡಿಮೆ ಬೆಲೆಯಲ್ಲಿ ಲಭಿಸುತ್ತವೆ. ಹೀಗೆ ಎಲ್ಲ ವಿಧದಲ್ಲೂ ಲಕ್ಷ್ಮೀದೇವಿಯ ಅನುಗ್ರಹ ಉಂಟಾಗುತ್ತದೆ. ಈ ಪರಿಹಾರವನ್ನು ಮಾಡುವಾಗ ಮನಸ್ಸಿನಲ್ಲಿ ಪೂರ್ಣ ನಂಬಿಕೆ ಮತ್ತು ಭಕ್ತಿ ಇರಬೇಕು. ಲಕ್ಷ್ಮೀದೇವಿಯು ನಮಗೆ ಸಹಾಯ ಮಾಡುತ್ತಾಳೆ, ಆಕೆ ಕರುಣಿಸುತ್ತಾಳೆ ಎಂದು ದೃಢವಾಗಿ ನಂಬಬೇಕು. ಸಂಶಯ ಅಥವಾ ಅನುಮಾನಗಳನ್ನು ಇಟ್ಟುಕೊಳ್ಳಬಾರದು. ಶ್ರದ್ಧಾ ಭಕ್ತಿಯಿಂದ ಮಾಡಿದರೆ ಮಾತ್ರ ಈ ಉಪಾಯ ಲಭಿಸುತ್ತದೆ. ಕೇವಲ ಆಚಾರಕ್ಕಾಗಿ ಮಾಡಿ ಮನಸ್ಸಿನಲ್ಲಿ ನಂಬಿಕೆ ಇಲ್ಲದಿದ್ದರೆ ಫಲಿತಾಂಶ ಬರುವುದಿಲ್ಲ. ಭಗವಂತನು ನಮ್ಮ ಭಾವವನ್ನು ನೋಡುತ್ತಾರೆಯೇ ಹೊರತು ನಮ್ಮ ಬಾಹ್ಯ ನಡವಳಿಕೆಯನ್ನಲ್ಲ. ಆದ್ದರಿಂದ ಭಕ್ತಿ, ಪ್ರೀತಿ ಮತ್ತು ಶ್ರದ್ಧೆಯಿಂದ ಈ ಉಪಾಯವನ್ನು ಮಾಡಬೇಕು. ಮನೆಯನ್ನು ಶುಚಿಯಾಗಿ ಪವಿತ್ರವಾಗಿ ಇಟ್ಟುಕೊಳ್ಳಬೇಕು. ನಿತ್ಯವೂ ದೀಪ ಹಚ್ಚಬೇಕು. ಮನೆಯಲ್ಲಿ ಧೂಪ ಹಾಕಬೇಕು. ಹಾಗೆಯೇ ದಾನಗುಣವಿರಬೇಕು. ಬಡವರಿಗೆ ಮತ್ತು ಅವಶ್ಯಕತೆ ಇರುವವರಿಗೆ ಸಹಾಯ ಮಾಡಬೇಕು. ದಾನ ಮಾಡಿದರೆ ಧನವು ವೃದ್ಧಿಯಾಗುತ್ತದೆ. ಆದ್ದರಿಂದ ನೀವು ಕೂಡ ತಪ್ಪದೆ ಪಂಚಮಿಯ ದಿನ ಬೆಲ್ಲದಿಂದ ಈ ಪರಿಹಾರವನ್ನು ಮಾಡಿ ಶುಭ ಫಲಗಳನ್ನು ಪಡೆಯಿರಿ. ಸೋಮವಾರದಂದು panchami ತುಂಬಾ ಅದ್ಭುತವಾದ ದಿನ. ಈ ದಿನ ರಾತ್ರಿ ಏಳರ ನಂತರ ಮರೆಯದೆ ಈಗ ನಾವು ಹೇಳಿದ ರೀತಿಯಲ್ಲಿ ಸಾಸಿವೆಯಿಂದ ಈ ಸಣ್ಣ ಪರಿಹಾರವನ್ನು ಮಾಡಿ ಸಾಕು. ಕ್ಷಣಗಳಲ್ಲಿ ಲಕ್ಷಾಂತರ ರೂಪಾಯಿ ಬಂದು ಬೀಳುತ್ತದೆ. ಲಕ್ಷ್ಮೀದೇವಿಯ ಅನುಗ್ರಹ ಉಂಟಾಗುತ್ತದೆ. panchami ಎಂದರೆ ಲಕ್ಷ್ಮೀದೇವಿಗೆ ಇಷ್ಟ. ಆದ್ದರಿಂದ ಈ ಸಣ್ಣ ಕೆಲಸವನ್ನು ಮಾಡುವುದರಿಂದ ಉತ್ತಮ ಫಲಿತಾಂಶ ಬರುತ್ತದೆ. ಈ ರಿಸಲ್ಟ್ ನೋಡಿ ನೀವೇ ಆಶ್ಚರ್ಯ ಪಡುತ್ತೀರಿ. ಪಂಚಮಿಯ ದಿನ ಸಾಸಿವೆಯಿಂದ ಹೀಗೆ ಮಾಡಿದರೆ ಅಷ್ಟೈಶ್ವರ್ಯಗಳು ಲಭಿಸುತ್ತವೆ. ರಾತ್ರೋರಾತ್ರಿ ಕಷ್ಟಗಳೆಲ್ಲವೂ ದೂರವಾಗುತ್ತವೆ. ನೀವು ಕೋಟ್ಯಾಧಿಪತಿಗಳಾಗುತ್ತೀರಿ. ಸಾಸಿವೆಯ ಪರಿಹಾರ ಮಾಡುವುದರಿಂದ ಎಲ್ಲ ವಿಧದಲ್ಲೂ ನಿಮಗೆ ಅದೃಷ್ಟ ಒದಗಿ ಬರುತ್ತದೆ. ಒಂದು ರಾತ್ರಿಯಲ್ಲಿಯೇ ನಾವು ಅದ್ಭುತವನ್ನು ನೋಡಬಹುದು. ಹಣಕ್ಕೆ ಸಂಬಂಧಿಸಿದ ಸಮಸ್ಯೆಗಳನ್ನೆಲ್ಲ ಹೋಗಲಾಡಿಸಿಕೊಳ್ಳಬಹುದು. ನಮಗಿರುವ ಕೆಲವು ರೀತಿಯ ನೋವುಗಳು ಅಥವಾ ಕಷ್ಟಗಳನ್ನು ಹೋಗಲಾಡಿಸಲು ಈ ಪರಿಹಾರವು ಅತ್ಯುತ್ತಮವಾಗಿ ಸಹಕರಿಸುತ್ತದೆ ಎಂದು ಶಾಸ್ತ್ರಗಳು ಹೇಳುತ್ತವೆ. ಖಂಡಿತ ಹೀಗೆ ಮಾಡಿಕೊಂಡರೆ ಸಾಕು, ತುಂಬಾ ಒಳ್ಳೆಯ ಫಲಿತಾಂಶ ಬರುತ್ತದೆ. ನಾವು ಹಣದ ಸಮಸ್ಯೆಗಳಿಂದ ತುಂಬಾ ಕಷ್ಟಪಡುತ್ತಿರುತ್ತೇವೆ. ಒಂದು ರೂಪಾಯಿ ಕೂಡ ಇಲ್ಲದ ಪರಿಸ್ಥಿತಿಯಲ್ಲಿ ನಾವು ಸಿಲುಕಿಕೊಂಡಾಗ ಈ ಪರಿಹಾರವು ನಿಮಗೆ ಅನುಕೂಲ ಮಾಡಿಕೊಡುತ್ತದೆ, ತುಂಬಾ ಒಳ್ಳೆಯ ರಿಸಲ್ಟ್ ತಂದುಕೊಡುತ್ತದೆ. ಈ ಪರಿಹಾರವನ್ನು ಯಾರಿಗೂ ಹೇಳದೆ ರಹಸ್ಯವಾಗಿ ಮಾಡಿಕೊಂಡರೆ ನೀವು ಅದ್ಭುತಗಳನ್ನು ನೋಡಬಹುದು ಮತ್ತು ಆಶ್ಚರ್ಯ ಪಡಬಹುದು. ಅಸಲಿಗೆ ಈ ಪರಿಹಾರವನ್ನು ಹೇಗೆ ಮಾಡಬೇಕು ಎನ್ನುವ ವಿಷಯವನ್ನು ಈಗ ನಾವು ವಿವರವಾಗಿ ತಿಳಿದುಕೊಳ್ಳೋಣ. ಪಂಚಮಿಯ ದಿನ ಸ್ತ್ರೀಯರು ಮುಖ್ಯವಾಗಿ ಅಳುವುದು, ಶಾಪ ಹಾಕುವುದು, ಬೈಯುವುದು, ಹೊಡೆಯುವುದು ಮಾಡಬಾರದು. ಹಾಗೆಯೇ ಕೂದಲನ್ನು ಬಿಚ್ಚಿಕೊಂಡು ತಿರುಗುವುದು, ಕಪ್ಪು ಬಟ್ಟೆಗಳನ್ನು ಧರಿಸುವುದು, ನೈಟಿಗಳನ್ನು ಹಾಕಿಕೊಂಡು ತಿರುಗುವುದು, ಬಳೆಗಳಿಲ್ಲದೆ ಇರುವುದು, ವಸ್ತಿನ ಮೇಲೆ ಕುಳಿತುಕೊಳ್ಳುವುದು ಅಥವಾ ನಿದ್ರಿಸುವುದು ಇಂತಹ ಕೆಲಸಗಳನ್ನು ಮಾಡಬಾರದು. ಹಾಗೆ ಮಾಡಿದರೆ ಮನೆಗೆ ಅನಿಷ್ಟ ಉಂಟಾಗುತ್ತದೆ. lakshmidevi ಯು ಮನೆಯಿಂದ ಹೊರಟು ಹೋಗುತ್ತಾಳೆ ಮತ್ತು ನಿಮಗೆ ಸಮಸ್ಯೆಗಳು ಎದುರಾಗುತ್ತವೆ. ಅದಕ್ಕಾಗಿಯೇ ಪಂಚಮಿಯ ದಿನ ಇಂತಹ ಕೆಲಸಗಳಿಂದ ದೂರವಿರಿ. ಪಂಚಮಿಯ ದಿನ ಶೇವಿಂಗ್, ಕಟಿಂಗ್ ಮಾಡಿಸಿಕೊಳ್ಳುವುದು, ಕೂದಲು ಕತ್ತರಿಸುವುದು ಇಂತಹ ಕೆಲಸಗಳನ್ನು ಮಾಡಬಾರದು. ಹಾಗೆಯೇ ಪಂಚಮಿಯ ತಿಥಿ ಇರುವ ದಿನ ಮಾಂಸಾಹಾರವನ್ನು ಸೇವಿಸಬಾರದು. ಅದೇ ರೀತಿ ಈ ದಿನ ನಿಮ್ಮ ಮನೆಯಿಂದ ಹಾಲು, ಮೊಸರು, ಅರಿಶಿನ, ಕುಂಕುಮ ಮತ್ತು ಬಂಗಾರವನ್ನು ಬೇರೆಯವರ ಮನೆಗೆ ನೀಡಬಾರದು. ಹಾಗೆ ಮಾಡಿದರೆ ನಿಮ್ಮ ಸಂಪಾದನೆಯು ಹರಿದು ಹೋಗುತ್ತದೆ. ನಿಮ್ಮ ಮನೆಯಿಂದ lakshmidevi ಹೊರಗೆ ಹೋಗಿ ನಿಮಗೆ ಆರ್ಥಿಕವಾಗಿ ತುಂಬಾ ಕಷ್ಟ ಉಂಟು ಮಾಡುತ್ತಾಳೆ. ಇನ್ನು ಪಂಚಮಿಯ ದಿನ ಯಾರು ನಂಬಿಕೆಯಿಂದ ಸಾಸಿವೆಯ ಪರಿಹಾರ ಮಾಡಿಕೊಳ್ಳುತ್ತಾರೋ ಅವರಿಗೆ ಇರುವ ಕಷ್ಟಗಳೆಲ್ಲವೂ ದೂರವಾಗುತ್ತವೆ. ಮುಖ್ಯವಾಗಿ ದೃಷ್ಟಿ ದೋಷಗಳಿಂದ ಹೊರಬರುತ್ತಾರೆ. ಅನೇಕ ರೀತಿಯ ಸಮಸ್ಯೆಗಳಿಂದ ಮುಕ್ತಿ ಪಡೆಯಲು ಸಾಸಿವೆಯ ಪರಿಹಾರವು ಪರ್ಫೆಕ್ಟ್ ಆಗಿ ಕೆಲಸ ಮಾಡುತ್ತದೆ. ಆದ್ದರಿಂದ ಈ ಪರಿಹಾರವನ್ನು ಮಾಡಿ ಉತ್ತಮ ಫಲಿತಾಂಶಗಳನ್ನು ಪಡೆಯಿರಿ. ಸಾಸಿವೆಯನ್ನು ತಾಂತ್ರಿಕ ಪರಿಹಾರಗಳಲ್ಲಿ ಅಧಿಕವಾಗಿ ಬಳಸಲಾಗುತ್ತದೆ. ಸಾಸಿವೆಯ ದೃಷ್ಟಿ ದೋಷಗಳ ಜೊತೆಗೆ ಕೆಲವು ರೀತಿಯ ಭೂತ, ಪ್ರೇತ, ಪಿಶಾಚಿ ಬಾಧೆಗಳಿಂದಲೂ ನಮ್ಮನ್ನು ಮುಕ್ತಿಗೊಳಿಸಲು ಸಹಕಾರಿಯಾಗುತ್ತದೆ. ಸಾಸಿವೆಗಳಲ್ಲಿ ಎರಡು ವಿಧಗಳಿವೆ. ಒಂದು ಹಳದಿ ಸಾಸಿವೆ, ಇನ್ನೊಂದು ಕಪ್ಪು ಸಾಸಿವೆ. ಕಪ್ಪು ಸಾಸಿವೆಯನ್ನು ನಾವು ಅಡುಗೆಗೆ ಬಳಸುತ್ತೇವೆ. ಹಳದಿ ಸಾಸಿವೆಯನ್ನು ಪರಿಹಾರಗಳಿಗೆ ಬಳಸುತ್ತಾರೆ. ಕೆಲವರಿಗೆ ಹಳದಿ ಸಾಸಿವೆ ಸಿಗದಿದ್ದರೆ ಅಂತಹವರು ಕಪ್ಪು ಸಾಸಿವೆಯಿಂದಲೇ ಪರಿಹಾರ ಮಾಡಿಕೊಳ್ಳಬಹುದು. ಹಾಗೆ ಮಾಡಿದರೂ ಕೂಡ ಫಲಿತಾಂಶ ಸಿಗುತ್ತದೆ. ಸಾಸಿವೆಯು ಎಲ್ಲ ಅಂಗಡಿಗಳಲ್ಲಿ ದೊರೆಯುತ್ತದೆ. ಈ ಸಾಸಿವೆಯಿಂದ ಪಂಚಮಿಯ ದಿನ ಪರಿಹಾರ ಮಾಡಿಕೊಂಡರೆ ನಿಮ್ಮ ಸಂಪಾದನೆ ಹೆಚ್ಚಾಗುವುದರ ಜೊತೆಗೆ ಐಶ್ವರ್ಯವೂ ವೃದ್ಧಿಯಾಗುತ್ತದೆ. ದಿನದಿಂದ ದಿನಕ್ಕೆ ಮನೆಯಲ್ಲಿ ಅಭಿವೃದ್ಧಿ ಕಾಣಬಹುದು. ಸಾಸಿವೆ ಮನೆಯಲ್ಲಿದ್ದರೆ ಅದೃಷ್ಟ ಬರುತ್ತದೆ. ಅಂದರೆ ಸಾಸಿವೆ ನಮ್ಮ ಮನೆಯಲ್ಲಿದ್ದರೆ lakshmidevi ಯೇ ನಮ್ಮ ಮನೆಯಲ್ಲಿ ಇದ್ದಂತೆ. ಇದು ತುಂಬಾ ಜನರಿಗೆ ತಿಳಿದಿಲ್ಲ. ಖಂಡಿತ ಇದು ದೊಡ್ಡ ದೊಡ್ಡ ಕೋಟ್ಯಾಧಿಪತಿಗಳ ರಹಸ್ಯ, ಮಾರ್ವಾಡಿಗಳ ಪರಿಹಾರ ಎಂದು ಒಂದು ರೀತಿಯಲ್ಲಿ ಹೇಳಬಹುದು. ಅದಕ್ಕಾಗಿ ನೀವು ಮನೆಯಲ್ಲಿ ಯಾವಾಗಲೂ ಸಾಸಿವೆ ಇರುವಂತೆ ನೋಡಿಕೊಳ್ಳಿ. ಅಡುಗೆ ಮನೆಯ ಸಾಂಬಾರ್ ಪದಾರ್ಥಗಳ ಡಬ್ಬಿಯಲ್ಲಿ ಯಾವಾಗಲೂ ಸಾಸಿವೆ ಇರಬೇಕು, ಅದು ಖಾಲಿಯಾಗಬಾರದು. ಸಾಸಿವೆಯನ್ನು ತಂದು ನೀವು ಪೂಜಿಸಬೇಕೆಂದಿಲ್ಲ, ತಂದು ಇಟ್ಟುಕೊಂಡರೆ ಸಾಕು. ಇನ್ನು ಪಂಚಮಿಯ ದಿನ ಒಂದು ಬೌಲ್ ತೆಗೆದುಕೊಂಡು, ಅದು ಚಿಕ್ಕದಾಗಿರಲಿ ಅಥವಾ ದೊಡ್ಡದಾಗಿರಲಿ, ಒಂದು ಚಿಕ್ಕ ಮಣ್ಣಿನ ಪಾತ್ರೆ ಇದ್ದರೆ ತುಂಬಾ ಒಳ್ಳೆಯದು.
ಒಂದು ವೇಳೆ ಮನೆಯಲ್ಲಿ ಮಣ್ಣಿನ ಪಾತ್ರೆ ಇಲ್ಲದಿದ್ದರೆ ಗಾಜಿನ ಪಾತ್ರೆಯನ್ನು ತೆಗೆದುಕೊಳ್ಳಿ. ಗಂಡಸರು ಅಥವಾ ಹೆಂಗಸರು ಎಂಬ ವ್ಯತ್ಯಾಸವಿಲ್ಲದೆ ಯಾರು ಈ ಪರಿಹಾರವನ್ನು ಮಾಡಿದರೂ ಫಲಿತಾಂಶ ಸಿಗುತ್ತದೆ. ನಮಗೆ ಹಣ ಬರಲು, ಧನದ್ವಾರಗಳು ತೆರೆದುಕೊಳ್ಳಲು ಮತ್ತು ನಾಲ್ಕು ದಿಕ್ಕುಗಳಿಂದ ಹಣವು ನಮ್ಮತ್ತ ಆಕರ್ಷಿತವಾಗಲು ಈ ಪರಿಹಾರವು ಅನುಕೂಲ ಮಾಡಿಕೊಡುತ್ತದೆ. ಮುಖ್ಯವಾಗಿ ನೀವು ಒಂದು ಬೌಲ್ ತೆಗೆದುಕೊಂಡು ಅದರಲ್ಲಿ ಒಂದು ಸ್ಪೂನ್ ಉಪ್ಪನ್ನು ಹಾಕಿ. ಉಪ್ಪನ್ನು ಹಾಕಿದ ನಂತರ ಅದರಲ್ಲಿ ಒಂದು ಸ್ಪೂನ್ ಸಾಸಿವೆಯನ್ನು ಹಾಕಿ. ನಂತರ ಅದರಲ್ಲಿ ಅರ್ಧ ಸ್ಪೂನ್ ಅರಿಶಿನ ಮತ್ತು ಅರ್ಧ ಸ್ಪೂನ್ ಕುಂಕುಮವನ್ನು ಹಾಕಿ. ಅದರ ಮೇಲೆ ಒಂದು ರೂಪಾಯಿ ನಾಣ್ಯವನ್ನು ಇಡಿ. ಒಂದು ರೂಪಾಯಿಯ ನಾಣ್ಯವು lakshmidevi ಗೆ ಅರ್ಪಿತವಾದುದು. ಒಂದು ರೂಪಾಯಿಯ ನಾಣ್ಯ ಇಲ್ಲದಿದ್ದರೆ ಐದು ರೂಪಾಯಿಯ ನಾಣ್ಯವನ್ನು ಇಡಬಹುದು. ಹೇಗೆ ಇಟ್ಟರೂ ನಮ್ಮ ಸಂಪತ್ತು ಹೆಚ್ಚಾಗಲು ಮತ್ತು ಐಶ್ವರ್ಯ ಲಭಿಸಲು ಅವಕಾಶವಿರುತ್ತದೆ. ಈ ರೀತಿ ನೀವು ಪ್ರಯತ್ನಿಸುವುದರಿಂದ ಉತ್ತಮ ರಿಸಲ್ಟ್ ಸಿಗುತ್ತದೆ. ಹೀಗೆ ಎಲ್ಲವನ್ನು ಸಿದ್ಧಪಡಿಸಿದ ನಂತರ ಆ ಬೌಲ್ನನ್ನು ಪೂಜಾ ಕೋಣೆಯಲ್ಲಿ lakshmidevi ಯ ಪಟದ ಮುಂದೆ ಇಟ್ಟು ಸಂಕಲ್ಪ ಮಾಡಿಕೊಳ್ಳಿ. ಅಂದರೆ ಧನದ್ವಾರಗಳು ತೆರೆದುಕೊಂಡು ಹಣ ಬರಲಿ, ಅಭಿವೃದ್ಧಿಯಾಗಲಿ, ಐಶ್ವರ್ಯ ಮತ್ತು ಸಂಪತ್ತು ನಮಗೆ ವಿಪರೀತವಾಗಿ ಲಭಿಸಲಿ ಎಂದು ಸಂಕಲ್ಪ ಮಾಡಿ ಆ ಬೌಲ್ನನ್ನು ದೇವಿಯ ಮುಂದೆ ಹಾಗೆಯೇ ಇಡಿ. ಈ ಪರಿಹಾರವನ್ನು ಪಂಚಮಿಯ ದಿನ ರಾತ್ರಿ ಏಳು ಗಂಟೆಯ ನಂತರವೇ ಮಾಡಬೇಕು, ಅದಕ್ಕಿಂತ ಮುಂಚೆ ಮಾಡಬಾರದು. ಈ ಬೌಲ್ನನ್ನು ಇಡೀ ರಾತ್ರಿ lakshmidevi ಯ ಪಟದ ಮುಂದೆ ಇರಿಸಿ ಮರುದಿನ ಅದನ್ನು ತೆಗೆಯಿರಿ. ಬೌಲ್ನಲ್ಲಿರುವ ಒಂದು ಅಥವಾ ಐದು ರೂಪಾಯಿಯ ನಾಣ್ಯವನ್ನು ನಿಮ್ಮ ಪರ್ಸ್ನಲ್ಲಿ ಇಟ್ಟುಕೊಳ್ಳಬಹುದು. ಮನೆಯ ಬೀರುವಿನ ಲಾಕರ್ನಲ್ಲಿ ಅಥವಾ ವ್ಯಾಪಾರ ಮಾಡುವ ಸ್ಥಳದಲ್ಲಿ ಇಟ್ಟುಕೊಳ್ಳಬಹುದು. ಇದನ್ನು ನಿಮ್ಮ ಜೇಬಿನಲ್ಲಿಯೂ ಇಟ್ಟುಕೊಳ್ಳಬಹುದು. ಆದರೆ ಈ ನಾಣ್ಯವನ್ನು ಖರ್ಚು ಮಾಡಬಾರದು. ಸಿದ್ಧಶಾಸ್ತ್ರದಲ್ಲಿ ಹೇಳಿರುವಂತೆ ಉಪ್ಪಿನಲ್ಲಿಟ್ಟ ಹಣವು ಯಾವಾಗಲೂ ಎರಡರಷ್ಟು ಫಲಿತಾಂಶಗಳನ್ನು ನೀಡುತ್ತವೆ. ಉಪ್ಪಿನಲ್ಲಿ ಹಣವಿಟ್ಟರೆ ಅದು ವೃದ್ಧಿಯಾಗುತ್ತದೆಯೇ ಹೊರತು ಕಡಿಮೆಯಾಗುವುದಿಲ್ಲ. ಹಾಗೆಯೇ ಸಂಪಾದನೆಯನ್ನು ಹೆಚ್ಚಿಸಲು ಈ ಉಪ್ಪು ನಮಗೆ ಸಹಾಯ ಮಾಡುತ್ತದೆ. ಆದ್ದರಿಂದ ಈ ಹಣವನ್ನು ಖರ್ಚು ಮಾಡದೆ ನಿಮ್ಮ ಹತ್ತಿರ ಭದ್ರವಾಗಿ ಇಟ್ಟುಕೊಳ್ಳಿ. ಉಳಿದ ಸಾಸಿವೆ, ಉಪ್ಪು, ಅರಿಶಿನ ಮತ್ತು ಕುಂಕುಮವನ್ನು ಮಾತ್ರ ಅಶ್ವತ್ಥ ಮರದ ಬುಡದಲ್ಲಿ ಹಾಕಿ ಬರಬೇಕು. ಹೀಗೆ ಮಾಡಿದರೆ ಕ್ಷಣಗಳಲ್ಲಿ ನಿಮ್ಮ ಕಷ್ಟಗಳು ದೂರವಾಗುತ್ತವೆ, ಧನ ದ್ವಾರಗಳು ತೆರೆದುಕೊಳ್ಳುತ್ತವೆ ಮತ್ತು ಲಕ್ಷಾಂತರ ಹಣ ಬಂದು ಸೇರುತ್ತದೆ. ಆದ್ದರಿಂದ ಪಂಚಮಿಯ ದಿನ ಎಲ್ಲರೂ ಈ ಸಾಸಿವೆಯ ಪರಿಹಾರವನ್ನು ಮಾಡಿ ಶುಭ ಫಲಗಳನ್ನು ಪಡೆಯಿರಿ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.